ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಪಿ ಸಿ ಕುಮಾರ್ ಅಂದ್ಬಿಟ್ಟು, ಹೊನಗಾನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ.
ಈಗ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ಘಟಕನ ನಿರ್ಮಾಣ ಮಾಡಿ ಈ ತ್ಯಾಜ್ಯ ಸಂಗ್ರಹಣೆಗಳನ್ನ ಮಾಡ್ತಾ ಇದ್ದೀರಿ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ ಸರ್?
ನಮ್ಮ ಹೊನಗಾನಹಳ್ಳಿ ಗ್ರಾಮ ಪಂಚಾಯತಿಗಳಿಗೆ ಏಳು ಗ್ರಾಮಗಳು ಸೇರಿದೆ. ನಾವು ಹೊನಗಾನಹಳ್ಳಿ ಗ್ರಾಮದಲ್ಲಿ ನಾವು ಘನತ್ಯಾಜ್ಯ ಘಟಕವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಈ ಘಟಕವನ್ನು ನಿರ್ಮಾಣ ಮಾಡೋದಕ್ಕಿಂತ ಮುಂಚೆ ಗ್ರಾಮಗಳಲ್ಲಿ ಪ್ಲಾಸ್ಟಿಕ್ಕು ಮತ್ತು ಇನ್ನಿತರ ತ್ಯಾಜ್ಯಗಳು ಎಲ್ಲಿ ಬೇಕಂದ್ರೆ ಅಲ್ಲಿ ಚರಂಡಿಗೆ ಬ್ಲಾಕ್ ಆಗ್ತಾಯಿತ್ತು, ರೋಡ್ಗಳಲ್ಲೆಲ್ಲ ಬಿಸಾಡ್ತಾಯಿದ್ವು. ಅದನ್ನು ಪ್ರಾಣಿಗಳು ತಿಂದು ಅವಕ್ಕೂ ಕೂಡ ಅನಾರೋಗ್ಯ ಉಂಟಾಗ್ತಾಯಿತ್ತು ಮತ್ತು ಮನುಷ್ಯರಿಗೂ ಕೂಡ ಮಾರಕವಾದಂಥ ಕಾಯಿಲೆಗಳಿಗೆ ಅವಕಾಶ ಆಗ್ತಾಯಿತ್ತು. ಇದನ್ನೆಲ್ಲನ ಅರ್ತಿ ನಾವು ಈ ಒಂದು ಘನತ್ಯಾಜ್ಯ ಘಟಕನ ಪ್ರಾರಂಭ ಮಾಡಿದ್ದೀವಿ. ಈ ಪ್ರಾರಂಭ ಮಾಡೋದನ್ನು ನಾವು ನಮ್ಮ ಸಂಜೀವ್ ನಮ್ಮ ಬೆಳಕು ಸಂಜೀವಿನಿ ಒಕ್ಕೂಟದ ಸಂಘದ ಸದಸ್ಯರ ಜೊತೆ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು ಈ ಒಂದು ಘಟಕವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಸಂಜೀವಿನಿ ಒಕ್ಕೂಟದ ಸದಸ್ಯರು ಅದನ್ನು ವಿಂಗಡಣೆ ಮಾಡಿ ಇಲ್ಲೇ ಶೇಖರಣೆ ಮಾಡ್ತಾ ಇರೋದ್ರಿಂದ ರಸ್ತೆಗಳಲ್ಲಿ ಅಥವಾ ಚರಂಡಿಗಳಲ್ಲಿ ಬಿಸಾಕ್ತಿದ್ದಂಥ ತ್ಯಾಜ್ಯ ಇರ್ಬೋದು, ಇನ್ನಿತರ ಕಸ ಕಡ್ಡಿಗಳಿರ್ಬೋದು, ಅದನ್ನೆಲ್ಲ ನಾವು ಇಲ್ಲೇ ನಾವು ಅದು ಮಾಡ್ತಾ ಇರೋದ್ರಿಂದ ಜನಗಳ ಆರೋಗ್ಯದ ದುಷ್ಪರಿಣಾಮ ಆಗ್ತಾ ಆಗ್ತಿರೋದು ತಪ್ಪೋಗಿದೆ.
ಘನತ್ಯಾಜ್ಯ ಘಟಕದಿಂದ ಈಗ ನಿಮ್ಗೆ ಉಪಯೋಗ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಉಪಯೋ.
ಹೌದು, ಈಗ ನೋಡಿ ಉಪಯೋಗ ಆಗಿದೆ. ಯಾಕೆ ಅಂತಂದರೆ ನಮ್ಮ ಈಗ ಪ್ಲಾಸ್ಟಿಕ್ ಮುಕ್ತ ಗ್ರಾಮಗಳಾಗ್ತಾ ಇದೆ ಮತ್ತು ಈ ಕ ತ್ಯಾಜ್ಯವನ್ನು ಮನೆ ಮನೆಗೂ ಕೂಡ ಕೊಡಬೇಕು ಅನ್ನೋ ಜನಗಳಲ್ಲಿ ಮನಸ್ಥಿತಿ ಬರ್ತಾ ಇದೆ. ಮತ್ತು ನಮ್ಮ ಸಂಜೀವಿನಿ ಒಕ್ಕೂಟದ ಸದಸ್ಯರು ಒಂದು ಆರ್ಥಿಕವಾಗಿ ಸಬಲೀಕರಣ ಆಗ್ತಾ ಇದ್ದಾರೆ. ಆ ಸಬಲೀಕರಣದ ಜೊತೆಗೆ ಈ ಒಂದು ತ್ಯಾಜ್ಯ ಸಂಗ್ರಹಣೆ ಮಾಡಿ ವಿಂಗಡಣೆ ಮಾಡ್ತಾ ಇರೋದ್ರಿಂದ ಇದು ಸಾರ್ವಜನಿಕರ ಆರೋಗ್ಯದ ಮೇಲೆ ಮತ್ತು ಗ್ರಾಮಗಳ ಒಂದು ಸ್ವಚ್ಛತೆ ಮೇಲೆ ಪರಿಣಾಮ ಬೀರಿದೆ, ಒಳ್ಳೆಯದಾಗಿದೆ. ಇದನ್ನು ಮಾಡಿಕೊಟ್ಟಂಥ ನಮ್ಮ ಘನ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.